ನಮಸ್ತೆ ವೀಕ್ಷಕರೇ, Lakshmi Kannadati ಚಾನೆಲ್ಗೆ ಸ್ವಾಗತ. ನಾನಿಲ್ಲಿ ಮಸಾಲೆ ವಡೆ ಮಾಡೋಕ್ಕೆ ನಾನು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ. ಇದು ನಾನು ಮೊನ್ನೆ ಮೆಣಸಿನ್ಕಾಯಿ ಮಿಷಿನ್ಗೆ ಹಾಕ್ಸಿದ್ದೆ. ಅವಾಗ ಅದ್ರ ಮೇಲೆ ನಾನು ಕಡಲೆಬೇಳೆ ಹಾಕಿದ್ದೆ ಸ್ವಲ್ಪ, ಅದು ಹಂಗಾಗಿ ಇದೊಂಚೂರು ಕೆಂಪು ಕಾಣ್ತಿದೆ. ಹಾಗಾಗಿ ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ ನೆನೆಸ್ಕೊಂಡು. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಳ್ಳೋ ತರಿ ತರಿ ಮಾಡಬೇಕು. ಇದಕ್ಕೆ ನಾನು ಬೆಳ್ಳುಳ್ಳಿ ಸೇರಿಸ್ಕೊತೀನಿ ಮಿಕ್ಸಿಗೆ. ಇದನ್ನು ಹಾಕ್ಕೊಂಡು ನಾನು ತರಿ ತರಿ ರುಬ್ಕೊಳ್ಳೋಣ. ಆಮೇಲೆ ಅದಕ್ಕೆ ಏನೇನು ಹಾಕ್ಬೇಕಂತ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ನೀರು ಬಸ್ಟ್ ಇಟ್ಕೊಂಡಿದ್ದೀನಿ. ನಾನಿವಾಗ ಇದು ಮಿಕ್ಸಿ ಜಾರಿಗೆ ಸೇರಿಸ್ತೀನಿ. ಇದನ್ನು ತರಿ ತರಿ ರುಬ್ಕೊಳ್ಳೋಣ. ಇದು ನಾನು ನುಣ್ಣು ರುಬ್ಕೊಬಾರ್ದು, ಸ್ವಲ್ಪ ತರಿ ತರಿ ಇದ್ದರೆ ಇದು ಒಡೆಗೆ ಚೆನ್ನಾಗಿರುತ್ತೆ. ರುಬ್ಕೊಳ್ತೀನಿ ನಾನು. ನೋಡಿ ವೀಕ್ಷಕರೇ, ಇದು ನಾನು ರುಬ್ಕೊಂಡಿದ್ದೀನಿ. ನಾನು ಇವಾಗ ಪಾತ್ರೆಗೆ ಸೇರಿಸ್ಕೊತೀನಿ ಈ ಥರ. ನೋಡಿ, ಇಷ್ಟಾದರೆ ನನಗೆ ಸಾಕಾಗುತ್ತೆ ಇದು. ನೋಡಿ, ಸ್ವಲ್ಪ ಉಂಡೆ ಕಟ್ಟಾಗಿ ಬರೋಂಗಿರಬೇಕು. ನೋಡಿ, ನೀರು ಹಾಕಬಾರ್ದು, ಅಂದರೆ ನೆಂದಿರೋದೇ ನೀರು ಸಾಕಾಗುತ್ತೆ ಇದಕ್ಕೆ. ಇದನ್ನು ಹಾಕ್ಕೊಂಡು ಇನ್ನೊಂದು ದಿಬ್ಬೆ ಇದೆ, ನಾನು ಹಾಕ್ಕೊತೀನಿ ಮಿಕ್ಸಿಗೆ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಚಕ್ಕೆ ತೊಗೊಂಡಿದ್ದೀನಿ. ನಾನು ಈ ಮಿಕ್ಸಿಗೆ ಹಾಕ್ಕೊತೀನಿ. ಒಂದೆರಡು ಚಕ್ಕೆ, ಲವಂಗ, ಒಂದೆರಡು ಒಣಮೆಣ್ಸಿನ್ಕಾಯಿ. ಇದನ್ನು ಒಂಚೂರು ತರಿ ತರಿ ಮಾಡ್ಕೊಳ್ಳೋಣ. ಸಣ್ಣ ಜಾರಿಗೆ ಹಾಕ್ಕೊಂಡು ನಾನು ತರಿ ತರಿ ಮಾಡ್ಕೊಂಡು ಇದಕ್ಕೆ ಸೇರಿಸ್ತೀನಿ. ಈರುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಸಣ್ಣಗೆ ಹೆಚ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿನ. ಮತ್ತು ಸೊಪ್ಪು ಸಬ್ಬಸಿಗೆನೂ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಸೇರಿಸ್ತೀನಿ ಸಬ್ಬಸಿಗೆ ಮತ್ತು ಕೊತ್ತಂಬರಿ ಸೊಪ್ಪು. ಮತ್ತು ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನ್ ಇದೆ. ಸ್ವಲ್ಪ ಸೋಡಾ ಪುಡಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಇದನ್ನು ಸೇರಿಸ್ತೀನಿ. ಸೇರಿಸ್ಬಿಟ್ಟು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೊಂಡು ಸೇರಿಸ್ತೀನಿ ನಾನು. ನೋಡಿ ವೀಕ್ಷಕರೇ, ಇದು ನಾನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಪುಡಿ ಮಾಡಿ ಚಕ್ಕೆ, ಲವಂಗ ಮತ್ತು ಒಣಮೆಣ್ಸಿನ್ಕಾಯಿ. ಇವಾಗ ಇದನ್ನು ಕಲಿಸ್ಕೊಳ್ಳೋಣ ಚೆನ್ನಾಗಿ ಕೈನಲ್ಲೆಲ್ಲ ಮಿಕ್ಸ್ ಆಗೋಂಗೆ ಇದು ಕಲಿಸ್ಕೊಂಡು ಇದು ಉಂಡೆ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇದನ್ನು ಕಲಿಸ್ಕೊಂಡು ಉಂಡೆ ಮಾಡಿ ಸೇರಿಸ್ಕೊಳ್ಳೋಣ ಇದಕ್ಕೆ ಎಣ್ಣೆಗೆ. ನೋಡಿ, ಈ ಸಬ್ಬಸಿಗೆ ಕೊತ್ತಂಬರಿನೇ ಮೇಯ್ನ್ ಇದಕ್ಕೆ. ಸಬ್ಬಸಿಗೆನೇ ಇದು ಅರೋಮ ಬರೋದು ಇದು ಮಸಾಲೆ ವಡೆಗೆ. ನೋಡಿ ವೀಕ್ಷಕರೇ, ನಾನು ಇಲ್ಲಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಎಣ್ಣೆ ಕಾಯ್ತಾ ಇದೆ. ಇವಾಗ ನಾನು ಒಂದೊಂದೇ ತಟ್ಟಿ ತಟ್ಟಿ ಎಣ್ಣೆ ಹಾಕ್ತೀನಿ ನಾನು. ನೋಡಿ, ಈ ಥರ ನಾನಿಲ್ಲಿ ಕೈನಲ್ಲಿ ಈ ಥರ ತೊಟ್ಕೊತೀನಿ.
ಮಧ್ಯೆ ಮೂರಿನೆಲ್ಲ ಇಟ್ಕೊಂಡು ಇದು ಬೇಯಿಸ್ಕೊಳೋಣ. ಯಾಕೆಂದರೆ ಒಳ ಬೇಳೆ ಸ್ವಲ್ಪ ದೊಡ್ಡದಿರೋದ್ರಿಂದ ದೊಡ್ಡದೇ ಹಾಕ್ತಾಯಿದ್ದೀನಿ ನಾನು ಚಿಕ್ಕ ಚಿಕ್ಕದು ಮಾಡ್ತಿಲ್ಲ. ಹಂಗಾಗಿ ಅದು ಬೇಯಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಸೈಜಲ್ಲೇ ಹಾಕ್ತಾಯಿದ್ದೀನಿ. ಈ ಥರ ಹಿಂಗೆ ಅಂಗೈನಲ್ಲಿ ಮಧ್ಯದಲ್ಲಿ ಇಟ್ಕೊಂಡು ಹಿಂಗೆ ಒತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ವೀಕ್ಷಕರೇ, ಒಂದು 5 ನಿಮಿಷ ಅದು ಮುಟ್ಟಬಾರ್ದು. ಒಂದು ಮುಟ್ತೇನೆ ಅದು ಸ್ವಲ್ಪ ಬೇಯಲಿ, ಅವಾಗ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಅವಾಗ ನಾವು ತಿರ್ಗ್ಸೋಕೆ ಸರಿ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಎಣ್ಣೆಯಲ್ಲಿ ಕಲಿಸ್ಕೊಳೋಕ್ಕಾಗುತ್ತೆ. ಈ ಕಡೆ ಇನ್ನೊಂದು ಸರಿ ನಾನು ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ ನೋಡಿ. ಇನ್ನೊಂದು ಸರಿ ಉಂಡೆ ಮಾಡಿ ಇನ್ನೊಂದು ಸರಿ ಹಾಕಲಿಕ್ಕೆ ನಾನು ಉಂಡೆ ಮಾಡಿ ಉಂಡೆ ಮಾಡಿ ಇಟ್ಕೊತೀನಿ. ಆವಾಗ ಹಾಕೋಕ್ಕೆ ಸರಿ ಹೋಗ್ಬಿಡುತ್ತೆ ಬೇಗ ಬೇಗ ಬೇಗ. ಇದು ರೆಡಿ ಮಾಡ್ಕೊಳ್ಳೋದೇ ಸ್ವಲ್ಪ ಸಮಯ ಹಿಡಿಯುತ್ತೆ, ರೆಡಿ ಮಾಡಿಕೊಂಡ್ರೆ ಬೇಗ ಆಗಿಬಿಡುತ್ತೆ. ಸಂಜೆ ಟೀ ಟೈಮಿಗೆ ಇಲ್ಲ ಊಟಕ್ಕೆ ಬೇಳೆ ಸಾರು ಮಾಡುವಾಗ ಅದು ಊಟ ಸೈಡ್ಸಿಗೆಲ್ಲ ಚೆನ್ನಾಗಿರುತ್ತೆ. ಇವತ್ತು ಮಳೆ ತುಂಬ ಹಿಡ್ಕೊಂಡಿದೆ, ಮಳೆ ಇವತ್ತು ತುಂಬಾ ಚಳಿ ಇದೆ. ಚಳಿಗಂತೂ ಹೇಳಿ ಮಾಡಿಸಿದ್ದು ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು, ಟೀ ಜೊತೆ ಕಾಫಿ ಜೊತೆ. ಒಂದ್ಸರಿ ಮಾಡ್ಕೊಳ್ಳಿ ಈ ಥರ, ನಿಮ್ಗೆ ಯಾವ ಥರ ಬರುತ್ತೆ ಅಂಥೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ಆಗಿದೆ. ನೋಡಿ ವೀಕ್ಷಕರೇ, ಈಗ ಆಗ್ತಾಯಿದೆ. ಈ ಟೈಮಲ್ಲಿ ಒಂಚೂರು ತಿರುಗಿಸಿ ಹಾಕೋಣ. ಒಂಚೂರು ಎಣ್ಣೆ ಸ್ವಲ್ಪ ನೊರೆ ಎಲ್ಲ ಕಡಿಮೆ ಆಗಿದೆ ಈಗ, ಅಂದರೆ ಸ್ವಲ್ಪ ಬೆಂದಿದೆ ಅಂತಲೇ ಅರ್ಥ ಇದು. ನೋಡಿ, ಹಿಂಗೆ ತಿರುಗಿಸಿ ಹಾಕೋಣ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ವಡೆ, ಮಸಾಲೆ ವಡೆ. ಒಂದು ಸ್ವಲ್ಪ ಬೇಯಲಿ ಇದು. ನೋಡಿ ವೀಕ್ಷಕರೇ, ಈಗ ಆಗಿದೆ ಇದು. ಈಗ ನಾನು ಒಂದು ಪ್ಲೇಟಿಗೆ ತಕ್ಕೊತಾ ಇದ್ದೀನಿ ಇದನ್ನು. ಪ್ಲೇಟಿಗೆ ತಕ್ಕೊಂಡು ಸರ್ವ್ ಮಾಡ್ಕೊಳೋಣ.
ಮತ್ತು ಇನ್ನೊಂದು ಸರಿ ನಾನು ಹಾಕ್ತೀನಿ ಇಲ್ಲಿರೋದನ್ನು. ಅಡುಗೆ ಮಾಡೋ ಒಂದು ಇಂಟ್ರೆಸ್ಟ್ ಇದ್ಬಿಟ್ರೆ ಯಾವುದೂ ಕಷ್ಟ ಅಂತ ಅನಿಸಲ್ಲ, ಎಲ್ಲ ಈಸಿಯಾಗಿ ಖುಷಿಯಾಗಿ ಮಾಡ್ಬೋದು. ನನಗೆ ಮೊದಲಿಂದನೂ ಅಡುಗೆ ಮಾಡೋಕೆ ಒಂಥರ ಹಾಬಿನೇ ನನಗೆ. ಹಾಗಾಗಿ ನನಗೆ ಯಾವುದೋ ಒಂಥರ ಕಷ್ಟ ಅಂತ ಏನು ಅನಿಸಲ್ಲ. ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಈಸಿಯಾಗೇ ಇರುತ್ತೆ ನೋಡಿ. ನೋಡಿ ವೀಕ್ಷಕರೇ, ಈಗ ಆಗಿದೆ ಮಸಾಲೆ ವಡೆ. ಈಗ ನಾನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ. ನೋಡಿ ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ ಮಸಾಲೆ ವಡೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ವೀಕ್ಷಕರೇ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ.